ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಬೆಂಗಳೂರಿನಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ರಸ್ತೆಯಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಎಲ್ಲವೂ ಕೂಡ ಸರ್ವೇ ಸಾಮಾನ್ಯ ಎನ್ನುವ ರೀತಿಯಲ್ಲಿ ಆಗ್ಬಿಟ್ಟಿದೆ. ಫುಟ್ಪಾತ್ನಲ್ಲಿ ಓಡಾಡ್ತೀವಿ ಅಂದ್ರೆ ಆ ಸ್ಲ್ಯಾಬ್ ಯಾವಾಗ ಬೇಕಾದ್ರೂ ಕುಸಿದು ನಾವು ಚರಂಡಿ ಒಳಗಡೆ ಬೀಳಬಹುದು ಎನ್ನುವಂತ ಸ್ಥಿತಿ ಇದೆ. ಇನ್ನೊಂದು ಕಡೆಯಿಂದ ರಸ್ತೆಯಲ್ಲಿ ಓಡಾಡುವಾಗ ಮರದ ಕೊಂಬೆ, ಮರ ಯಾವಾಗ ಬೇಕಾದ್ರೂ ತಲೆ ಮೇಲೆ ಬಿದ್ದು ಸಾವು ಬರಬಹುದಾದಂತ ಸ್ಥಿತಿ ಬೆಂಗಳೂರಿನಲ್ಲಿ ಇದೆ. ಯಾಕೆ ಎಲ್ಲ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನೆ ಅಂಥದ್ದೇ ಒಂದು ಹೃದಯ ವಿದ್ರಾವಕ ಘಟನೆಗೆ ಬೆಂಗಳೂರು ಸಾಕ್ಷಿಯಾಗಿದೆ. ನಾನಿದೀಗ ಅದೇ ಸ್ಪಾಟ್ ನಲ್ಲಿ ಇದ್ದೇನೆ. ಬೆಂಗಳೂರಿನ VV Puram water tank ಸಮೀಪ, ಅಲ್ಲಿ ಗಮನಿಸ್ತಾ ಇದ್ದೀರಲ್ಲ ಮೆಟ್ರೋ, ಆ ಮೆಟ್ರೋ ಸಮೀಪವೇ ಸರ್ವಿಸ್ ರಸ್ತೆ ಒಂದಿದೆ, ಅಲ್ಲಿ ನಡೆದಿರುವಂತಹ ಘಟನೆ ಇದು. ನಾವ್ಯಾರು ಕೂಡ ಅಂದ್ಕೊಂಡಿರಲ್ಲ ಈ ರೀತಿಯಾಗಿಯೂ ಕೂಡ ಒಂದು ಇನ್ಸಿಡೆಂಟ್ ನಡಿಬಹುದು ಅಂತ. 15 ವರ್ಷದ ಹೆಣ್ಣು ಮಗಳು, SSLC ಓದ್ತಾ ಇದ್ದಂತ ಹೆಣ್ಣು ಮಗಳು, Tejaswini ಅಂತ ಆಕೆ ಹೆಸರು, dance ಕೋರಿಯೋಗ್ರಾಫರ್ ಕೂಡ, ಬದುಕಿನ ಬಗ್ಗೆ ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಂಡಂತ ಹೆಣ್ಣು ಮಗಳು ಆಕೆ. ಆದ್ರೆ ಎಂತ ದುರಂತ ಅಂತ್ಯ ಸಂಭವಿಸಿದೆ ಅಂದ್ರೆ, ಈ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಬಿಲ್ಡಿಂಗ್ಗೆ ಸೆಂಟ್ರಿಂಗ್ಗೆ ಅಂತ ಹಾಕಿರ್ತಾರಲ್ಲ ಮರದ ತುಂಡು, ಆ ಸಾರ್ವೆ ಮರ ಅಂತ ಏನ್ ಕರಿತೀವಿ, ಆ ಮರದ ತುಂಡು ಆಕೆಯ ತಲೆ ಮೇಲೆ ಬಿದ್ದು ಆಕೆ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ. ಯಾರಾದ್ರೂ ಈ ರೀತಿಯಾಗಿಯೂ ಕೂಡ ಸಾವು ಬರುತ್ತೆ ಅಂತ ನಾವು ಯೋಚನೆ ಮಾಡೋಕಾದ್ರೂ ಸಾಧ್ಯ ಆಗಿಬಿಡುತ್ತಾ? ಯಾರಿದ್ದಕ್ಕೆ ಹಾಗಾದ್ರೆ ಹೊಣೆ? ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ನಿರ್ಲಕ್ಷ್ಯತನಕ್ಕೆ 15 ವರ್ಷದ ಹೆಣ್ಣು ಮಗಳು ಅತ್ಯಂತ ಭೀಕರವಾಗಿ ಸಾವನ್ನಪ್ಪುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅಪ್ಪ ಅಮ್ಮನ ಪರಿಸ್ಥಿತಿಯನ್ನ ಈ ಸಂದರ್ಭದಲ್ಲಿ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಮರದ ತುಂಡನ್ನ ತೋರಿಸ್ತೀನಿ, ನೀವು ಗಮನಿಸ್ತಾ ಇರಬಹುದು. ಇದೇ ಮರದ ತುಂಡು ಆಕೆಯ ತಲೆಯ ಮೇಲೆ ಬಿದ್ದಿದ್ದು, ಮೇಲ್ಗಡೆಯಿಂದ ಬಿದ್ದಂತ ಮರದ ತುಂಡಿದು. ಆ ಮರದ ತುಂಡಿದ ಮೇಲ್ಭಾಗವನ್ನ ಗಮನಿಸ್ತಾ ಇದ್ದೀರಿ. ಆ ಮರದ ತುಂಡುದ ಮೇಲ್ಭಾಗ ಕಂಪ್ಲೀಟ್ ಆಗಿ ಪುಡಿ ಪುಡಿ ಆಗಿ ಹೋಗ್ಬಿಟ್ಟಿದೆ. ಅದೇ ತುಂಡು ಬಿದ್ದಂತ ಕಾರಣಕ್ಕಾಗಿ ಆ ಹೆಣ್ಣು ಮಗಳು ಸಾವನ್ನಪ್ಪಿದ್ದಾಳೆ. ಈಗ ಹಾಗೆ ಸ್ಪಾಟ್ನ ಒಂದಷ್ಟು ಇನ್ನಿತರ ದೃಶ್ಯವನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಮರದ ತುಂಡನ್ನು ನೋಡಿದ್ರಿ, ಆ ತುಂಡಿನಿಂದಾಗಿ ಆ ಹೆಣ್ಣು ಮಗಳು ಸಾವನ್ನಪ್ಪಿದ್ದು. ಹಾಗೆ ಇಲ್ಲಿ ಆ ಹೆಣ್ಣು ಮಗಳ ತಲೆಯ ಕೂದಲನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ತಲೆಯ ಕೂದಲು ಕೂಡ ಕಿತ್ತು ಬಂದಿದೆ. ತಕ್ಷಣ ಆಸ್ಪತ್ರೆಗೆ ದಾಖಲಿಸೋಕೆ ಪ್ರಯತ್ನ ಪಟ್ಟರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ಲಿಲ್ಲ. ಆಸ್ಪತ್ರೆಗೆ ದಾಖಲಿಸಿ ಒಂದು ಸ್ವಲ್ಪ ಹೊತ್ತಿಗೆ ಆಕೆಯ ಪ್ರಾಣ ಪಕ್ಷಿ ಹೊರಟೋಗ್ಬಿಟ್ಟಿದೆ. 5ನೇ ಮಹಡಿಯಿಂದ ಕೆಳಗಡೆ ಆ ಮರದ ತುಂಡು ಬಿದ್ರೆ ಅದು ಯಾವ ಪರಿಯಾದಂತ ಗಾಯ ಆಗಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಹಾಗೆ ರಸ್ತೆಯಲ್ಲಿ ರಕ್ತದ ಕಲೆಯನ್ನ ಗಮನಿಸ್ತಾ ಇದ್ದೀರಿ. ಎಲ್ಲವನ್ನು ಕೂಡ ಈಗ ತೊಳೆದೆಲ್ಲವನ್ನು ಕ್ಲೀನ್ ಮಾಡಿದ್ದಾರೆ. ಆಕೆಯ ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಈ ರೀತಿಯಾಗಿ ರಕ್ತದ ಕಲೆಯೂ ಕೂಡ ಉಂಟಾಯ್ತು. ಎಲ್ರಿಗೂ ಕೂಡ ಡ್ಯಾನ್ಸ್ ಅನ್ನ ಹೇಳ್ಕೊಡ್ತಾ ಇದ್ಲು ಆಕೆ. ಕೋರಿಯೋಗ್ರಾಫರ್ ಆಗಿ ತನ್ನದೇ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ತಾ ಇದ್ಲು. ಹಾಗೆ ನಟ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಕೂಡ ಆಗಿದ್ಲು. ಆದ್ರೆ ಬರೀ 15 ವರ್ಷಕ್ಕೆ ಇನ್ನೊಬ್ಬರ ಬೇಜವಾಬ್ದಾರಿತನಕ್ಕೆ, ಇನ್ನೊಬ್ಬರ ನಿರ್ಲಕ್ಷ್ಯತನಕ್ಕೆ ಆಕೆ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಇಲ್ಲೊಂದು ಜನರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ ರೂಪ ತಕ್ಷಣ ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನಾಯ್ತು ಸರ್ ಇಲ್ಲಿ?
ನಾನು ಈ ಕಡೆಯಿಂದ ಬರ್ತಾ ಇದ್ದೆ. ಸೊ ಏನೋ ಸೌಂಡ್ ಬಂದಿದೆ ಆ ಟೈಮ್. ಸೊ ಫೆಲ್ ಡೌನ್ ಆಗಿದೆ ಅವರು.
ಆಮೇಲೆ ವಿತಿನ್ 2-3 ಮಿನಿಟ್ಸ್ ನಾವೆಲ್ಲ ಟೈಮ್ ಏನು ವೇಸ್ಟ್ ಮಾಡಿಲ್ಲ. ವೀಡಿಯೋ ಫೋಟೋ ತಗೊಳ್ಳೋದು, ವೀಡಿಯೋ ತಗೊಳ್ಳೋದು, ಅವ್ರು ಕರ್ಕೊಂಡು ಹೋಗಿದ್ದೆ. ಇದೇ ರೋಡ್ ಕಾರ್ನರಲ್ಲಿ ಹಾಸ್ಪಿಟಲ್ ಇದೆ.
ಓಕೆ.
ಸೊ ಅವ್ರು ಎಲ್ಲಿದೆ ನಮ್ಮ ಇಲ್ಲ, ನೀವು ಒನ್ಸ್ ಕರ್ಕೊಂಡು ಹೋಗಿ.
ಹ್ಮ್.
ಸೊ ಅವ್ರು ಹೇಳ್ತಾ ಇದ್ದಾರೆ ವೆರಿ ಕ್ರಿಟಿಕಲ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರು ಇಲ್ಲಿಂದ ವಾಕಿಂಗ್ ಬರ್ತಾ ಇದ್ದಾರೆ, ಮೇಲ್ಗಡೆ ಬಂದಿದೆ.
ಹ್ಮ್. ಓಕೆ, ನೀವು ಕರ್ಕೊಂಡೋಗೋ ಟೈಮಲ್ಲೇ ಆಲ್ಮೋಸ್ಟ್ ಡೆತ್ ಅನ್ನೋ ಹಂತ.
ನಮಗೂ ಅದು ಗೊತ್ತಾಗಿಲ್ಲ, ಅವ್ರಿಗೆ ಅಷ್ಟು ಗೊತ್ತಾಗಲ್ಲ ನಮಗೆ.
ಹ್ಮ್ ಹ್ಮ್
ಬೈ ಚಾನ್ಸ್ ಅನ್ಕಾನ್ಷಿಯಸ್ ಇರ್ತಾರೆ, ಹೇಳೋಕ್ಕಾಗಲ್ಲ.
ಹ್ಮ್. ಓಕೆ, ಏನಾದ್ರೂ ಮಾತಾಡೋ ಸ್ಥಿತಿಲಿ ಇದ್ಲಾ ಹೆಣ್ಮಗಳು?
ಇಲ್ಲ ಇಲ್ಲ ಇಲ್ಲ, ಚಾನ್ಸ್ ಇಲ್ಲ.
ಕಂಪ್ಲೀಟ್ ಕಾನ್ಶಿಯಸ್ ಹೊರಟೋಗ್ಬಿಟ್ಟಿದೆ.
ಇಲ್ಲ ಇಲ್ಲ, ಫುಲ್ ಕಂಪ್ಲೀಟ್ ಬ್ಲ್ಯಾಂಕ್ ಇತ್ತು ಅವರು.
ಓಕೆ.
ನಾವು ಏನು ಟೈಮ್ ವೇಸ್ಟ್ ಮಾಡಿಲ್ಲ. 4 ಜನ ಇತ್ತು, ತುಂಬ ಜನ ಇತ್ತು, 4 ಜನ ಕರ್ಕೊಂಡು ಹೋಗಿದ್ದು ಅವ್ರಿಗೆ. ಇದೇ ರೋಡ್ ಕಾರ್ನರ್ಲಿ ಇದೆ, ಒಂದು ಮೆಡಿಕಲ್ ಇದೆ.
ಹ್ಮ್. ಓಕೆ.
ಸೊ ಅಲ್ಲಿಂದ ಇಮಿಡಿಯೇಟ್ ಅವರು ಇಲ್ಲಿಂದ ನಿಮ್ಹಾನ್ಸ್ ಕರ್ಕೊಂಡು ಹೋಗಿ ಅಷ್ಟೇ.
ಹ್ಮ್.
ಆಮೇಲೆ ಅವರಿದೆ ವೆರಿ ರೇರ್ ಚಾನ್ಸಸ್ ಇದೆ.
ಓಕೆ, ಯೋಚನೆ ಮಾಡೋಕ್ಕಾದ್ರೂ ಆಗುತ್ತಾ ಈ ರೀತಿಯಲ್ಲೂ ಕೂಡ ಕೊಂಬೆ ಬಿದ್ದು?
ನಮ್ಮ ಮನೆ ಪಕ್ಕದಲ್ಲಿ ನಮ್ಮದೇ, ನಮ್ಮದು ಪಕ್ಕದಲ್ಲಿ ನಮ್ಮದು.
ಓಕೆ, ಪಕ್ಕದಲ್ಲೇ ಮನೆ.
ಹಾಂ, ನಮಗೆ ಜಾಸ್ತಿ.
ಓಕೆ ಓಕೆ ಓಕೆ, ಗೊತ್ತಾ ಬಿಲ್ಡಿಂಗ್ ಬಗ್ಗೆ ಏನೋ ಮಾಹಿತಿ ಇದೆಯಾ? ಯಾರು ಓನರು?
ಯಾರು ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಇದೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್.
ಈಗ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ.
ಓಕೆ ಓಕೆ, ಏನ್ ಮಾಡ್ಬೇಕಿತ್ತು ಅಂತಾರೆ? ನನ್ನ ಪ್ರಕಾರ ನೆಟ್ ಹಾಕ್ಬೇಕಿತ್ತು ಅನ್ಸುತ್ತೆ ಅದಕ್ಕೆ.
ಸೇಫ್ಟಿ ಆಗಬೇಕು, ನೆಟ್ ಹಾಕಬೇಕು. ಏನು ಆಡಿಲ್ಲ, ಹಂಗೆ ಇದೆ ನೋಡಿ ನಮ್ಮ ಮುಂದೆ.
ಹ್ಮ್. ಓಕೆ ಓಕೆ, ಹಾಗೆ ಇನ್ನೊಂದಷ್ಟು ಜನರು ಮಾತಾಡ್ಸ್ತಾ ಹೋಗ್ತೀನಿ. Thank you sir.
Okay sir, thank you, bye bye.
ಮೊದಲಿಗೆ ನೀವು ವಿಡಿಯೋ ಫೋಟೋ ಅಂತ ತಗೊಳ್ಳದೆ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಿ. ಇಂಥ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ಇದೊಂದು ಜಾಗೃತಿ ಮೂಡಿಸುವಂತ ಕೆಲಸ, ಒಳ್ಳೆ ಕೆಲಸ ಮಾಡಿದ್ರಿ. Thank you sir. Incident ಬಗ್ಗೆ ಏನಾದ್ರು ಮಾತಾಡ್ತೀರಾ? ಸ್ಥಳೀಯರು ಅನ್ಕೋತೀನಿ ನಾನು.
ಇಲ್ಲ ಸರ್, ನಾವು ಅವ್ರ ಚಿಕ್ಕಪ್ಪ.
ಚಿಕ್ಕಪ್ಪ, ಓಕೆ. ಹ್ಮ್
ಇಲ್ಲಿ ನೆಟ್ ಹಾಕಿಲ್ಲ.
ಹ್ಮ್.
BBMP ಅವರು ಈ ಜಾಗದಲ್ಲಿ ನೆಟ್ ಹಾಕದೆ ಜನ ಓಡಾಡೋ ಜಾಗದಲ್ಲಿ ಹೆಂಗ್ ಪರ್ಮಿಷನ್ ಕೊಟ್ಟವ್ರೆ ಗೊತ್ತಿಲ್ಲ.
ಹ್ಮ್
It's completely a system failure.
Hmm.
BBMP ಅವರು ಮಾಡಿರೋ ನಿರ್ಲಕ್ಷ್ಯತೆ ತುಂಬ ಚೆನ್ನಾಗಿ ಕಾಣಿಸ್ತದೆ.
ಹ್ಮ್.
ಮತ್ತೆ ನಾವು ಕೇಳ್ತಿದೀವಿ, ಓನರು ಪ್ರಭಾವಿ ಅಂತಿದ್ದಾರೆ. ಇವತ್ತು ಎರಡನೇ ದಿವಸ ಇನ್ನೂ ಅರೆಸ್ಟ್ ಆಗಿಲ್ಲ, ಮುಖ ಕೂಡ ತೋರಿಸಿಲ್ಲ.
ಹ್ಮ್. ಹ್ಮ್.
ಒಂದು ಈ ಮಗು ಸತ್ತಿದೆ ಅಂದ್ರೆ ಬಂದವನು ಒಂದು ಕಂಡೋಲೆನ್ಸ್ ಹೇಳೋ ಅಷ್ಟು ನಮ್ಮಿಂದ ತಪ್ಪಾಗಿದೆ ಅದೂ ಇಲ್ಲ.
ಹ್ಮ್.
ಏನೂ ಆ್ಯಕ್ಷನ್ ಆಗಿಲ್ಲ ಸರ್, ಏನೇನೂ ಆಗಿಲ್ಲ.
ಹ್ಮ್. ಹ್ಮ್. ಈಗ ಏನು ಓನರ್ ಯಾರು ಏನಾದ್ರು ಗೊತ್ತಾಗಿದೆ ನಿಮಗೆ?
ನಮಗಿನ್ನೂ ಗೊತ್ತಿಲ್ಲ ಸರ್. ಅದು ಪೊಲೀಸವ್ರ ಕೆಲಸ, ಇಷ್ಟೊತ್ತು ಮಾಡಿರ್ಬೇಕಿತ್ತು.
ಹ್ಮ್
ಅವರು ಏನು ಮಾಡಿದಾರೆ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್.
ನಮಗೆ FIR copy ಕೊಟ್ಟಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ನಮಗೆ ನ್ಯಾಯ ಬೇಕು.
ಹ್ಮ್.
ಈ ಥರದ್ದು ಇಲ್ಲೇ ಅಂತಲ್ಲ, BBMP ಅವರು ಏನು ಕಣ್ಣಿಗೆ ಏನು ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ ನಮಗೆ.
ಹ್ಮ್.
ಏನು ಕೆಲಸ ಮಾಡ್ತಿದ್ದಾರೋ ಇಲ್ವೋ. ಇದನ್ನೆಲ್ಲ ಸರ್ವೆ ಮಾಡೋದು, ಸ್ಟಾಪ್ ಮಾಡಿಸೋದು, ನೆಸೆಸರಿ ಸೇಫ್ಟಿ ಪ್ರಿಕಾಷನ್ಸ್ ತೊಗೊಳೋದು, ಮಾಡಿಸೋದು ಅದು ಅವ್ರ ಕರ್ತವ್ಯ.
ಹ್ಮ್.
ಅವ್ರು ಮಾಡಿಲ್ಲ ಅಂದರೆ ನಾವೇನು ಟ್ಯಾಕ್ಸ್ ಏನು ಸುಮ್ಮನೆ ಕಟ್ತೀವೇನು?
ಹ್ಮ್.
ಎಂತಕ್ಕೆ ಕಟ್ತಾ ಇರೋದು ನಾವೆಲ್ಲ ಟ್ಯಾಕ್ಸು?
ಹ್ಮ್.
ಈಗಲೂ ನೋಡಿ ನೀವು, ಈಗಲೇ ಬೀಳ್ಬೋದು ನಿಮ್ಮ ಮೇಲೆ. ಅದು ದಾರ ಕಟ್ಟಿದಾರ ಕಾಣಿಸ್ತದ ನೋಡಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವಾಗ ನಿಮ್ಮ ಮೇಲೆ ಬಿದ್ದರೂ ಬೀಳ್ಬೋದು.
ಹ್ಮ್.
ಇಷ್ಟಾದ್ಮೇಲೂ ಕರ್ಸಿ ಪೊಲೀಸರು ಆಗಲಿ BBMP ಆಗಲಿ ಅವ್ರಿಗೆ ಬಂದು ಮತ್ತೆ ಇನ್ನೂ ಸೇಫ್ಟಿ ಮಾಡಿದಾರ? ಇನ್ನೂ ಮಾಡಿಲ್ಲ.
ಹ್ಮ್.
ಇನ್ನೊಂದು 4 ಜೀವ ಹೋಗ್ಬೇಕು ಅನ್ಸುತ್ತೆ ಇಲ್ಲಿ ಅವ್ರ ಲೆಕ್ಕದಲ್ಲಿ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಹಂಗೆ ಬಿಟ್ಟಿದ್ದಾರೆ.
ಓಕೆ, ಕ್ರೈಮ್ ಸ್ಪಾಟ್ ಅಂದಾಗ ನಾವು ಬ್ಯಾರಿಕೇಡು ಹಾಕೋದು, ಕ್ರೈಮ್ ಸ್ಪಾಟ್ ಗುರ್ತು.
ಏನು ಇಲ್ಲಲ್ಲ, ಮಾಜಾರ್ ಎಲ್ಲಾಗಿದೆ, ಏನಾಗಿದೆ ಇಲ್ಲಿ ನೋಡಿ, ಎಲ್ಲ ವಾಶ್ ಔಟ್ ಆಗಿದೆ.
ಹ್ಮ್. ಹ್ಮ್.
ಎವಿಡೆನ್ಸ್ ಹೆಂಗೆ ಕಲೆಕ್ಟ್ ಮಾಡ್ತೀರಾ?
ಹ್ಮ್.
ಯಾರಿದಕ್ಕೆ ಇಮಿಡಿಯೇಟ್ ಆಕ್ಷನ್ ಬಂದು ತೊಗೊಂಡು ಮಾಜಾರ್ ಮಾಡಿ ಅವ್ನು ಯಾರಿದಾನ ಅವ್ನು ಎಳ್ಕೊಂಬಂದು ಇದು ಮಾಡಿದಾರ, ಎಲ್ಲಿ ಮಾಡಿದಾರೆ? ಏನು ಮಾಜಾರ್ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ ವಾಶ್ ಔಟ್ ಆಗಿದೆ.
ಹ್ಮ್. ಹ್ಮ್.
ಇದು ಸ್ಕೂಲ್ ಸ್ಪಾಟು ಓಡಾಡ್ತಾರೆ ಅಂತಂದ್ಮೇಲೆ BBMP ಬಂದೆಲ್ಲ ನೋಡ್ಬೇಕು ಸರ್. ಇದು ಏನು ಮಾಡ್ತಾರೆ?
ಆ ಹೆಣ್ಮಗಳು ಏನ್ ಮಾಡ್ತಾ ಇದ್ಲು ಸರ್? ಎಷ್ಟು ಚುರುಕಾಗಿದ್ಲು, ಹೇಗಿದ್ಲು?
ಅವಳು ತುಂಬ ಆ್ಯಕ್ಟಿವ್ ಇದ್ಲು ಸರ್. ಡ್ಯಾನ್ಸ್ ಎಲ್ಲ ಇದು ಕಲಿತಿದ್ಲು, ಕಲಿಸ್ತಿದ್ಲು. ತುಂಬ ಮುದ್ದಾಗೂ ಇದ್ದಾಳೆ. ಹೊಟ್ಟೆ ಉರಿಯುತ್ತೆ ಸರ್, 15 ವರ್ಷದ ಮಗುಗೆ ಎಷ್ಟು ಕಷ್ಟ ಬಿದ್ದು ಎತ್ತಿರ್ತಾರೆ, ಎಷ್ಟು ಕಷ್ಟ ಬಿದ್ದು ಸಾಕಿರ್ತಾರೆ ಅದು ಅವ್ರಿಗೆ ಗೊತ್ತು. ಮಿಡಿಲ್ ಕ್ಲಾಸು ಲೋವರ್ ಕ್ಲಾಸ್ಗೆ ಎಲ್ಲೂ ನ್ಯಾಯ ಇಲ್ಲ ಅನ್ನೋದು ಕ್ಲಿಯರ್ ಆಗ್ಬಿಟ್ಟಿದೆ ಸರ್. ಅದೇ ಪೊಲಿಟಿಷಿಯನ್ನು, MLA, ಯಾವ್ದಾದ್ರು ತುಂಬ ಪವರ್ಫುಲ್ ಆಫೀಸರ್ ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಆಗಿ ಎಲ್ಲ ಕ್ಲಿಯರ್ ಆಗ್ಬಿಟ್ಟಿರೋದು. ನೋಡಿದೀವಿ ಮೊನ್ನೆ 2 ಇನ್ಸಿಡೆಂಟು, ಮೂವಿ ಅವ್ರದ್ದು ಇವ್ರದ್ದು ಅವ್ರದ್ದೆಲ್ಲ. ಕಾಮನ್ ಮ್ಯಾನ್ ಅಲ್ಲ, ಇನ್ನೊಂದು 4 ಜನ ಸಾಯ್ಲಿ, ಇದು ಇವ್ರ ಒಪಿನಿಯನ್ಗಳು. ಸಾಯ್ಲಿ ಇನ್ನೊಂದು 4 ಜನ ಬಿಟ್ಬಿಡವ್ರೆ ಅಷ್ಟೇ.
ಅಪ್ಪ ಅಮ್ಮಗೆ ಎಷ್ಟು ಜನ ಮಕ್ಕಳು ಅವರಿಗೆ?
ಇಬ್ರು ಮಕ್ಕಳು, ದೊಡ್ಡವಳು ಇವಳು, ಇನ್ನೊಬ್ಬ ಸಣ್ಣ ಮಗ, ಅವನು 13 ವರ್ಷ, ಅವನು ಓದ್ತಾ ಇದ್ದಾನೆ.
ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ, ತುಂಬಾ ಆಕ್ಟಿವ್ ಹುಡುಗಿ ಅನ್ಸುತ್ತೆ.
ಹಾಂ ಸರ್.
ಡ್ಯಾನ್ಸು ನೋಡ್ತಾ ಇದ್ರೆ ನಮಗೆ ಹೊಟ್ಟೆ ಉರಿಯುತ್ತೆ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದ ಹೆಣ್ಮಗಳು.
ಏನು ಹೇಳ ಸರ್, ಇವಾಗ ನಮ್ಮ ವಸ್ತು ಕಳೆದೋಗಿದೆ. ರೆಸ್ಪಾನ್ಸಿಬಲ್ ಅವ್ರನ್ನೆಲ್ಲರನ್ನು, even including BBMP, necessary action has to be taken ಅಷ್ಟೇ.
ಓಕೆ ಸರ್, ನನಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಕುಟುಂಬಸ್ಥರು ಅವ್ರ ಚಿಕ್ಕಪ್ಪ ಮಾತಾಡ್ತಾ ಇದ್ರು. ಬಂಧುಗಳ, ಘಟನೆಯ ಹಿನ್ನೆಲೆಯನ್ನ ಹೇಳ್ತಾ ಹೋಗೋದಾದ್ರೆ, ವಾರ್ಷಿಕೋತ್ಸವ ಇರುತ್ತೆ ಶಾಲೆಯಲ್ಲಿ. ಈ ಕಾರಣಕ್ಕಾಗಿ ಬೆಳಗ್ಗೆ ಮುಂಚೆ 8:30ಕ್ಕೆ ಆ ಹೆಣ್ಣುಮಗಳು ಸ್ಕೂಲಿಗೆ ಹೋಗಿರ್ತಾಳೆ. 12:45 ಸುಮಾರಿಗೆ ಮನೆಯವರಿಗೂ ಕೂಡ ಹೆಣ್ಮಗಳು ಫೋನ್ ಮಾಡಿರ್ತಾಳೆ. ಇನ್ನೇನು ಮನೆಗೆ ಬರ್ತಾ ಇದ್ದೀನಿ ಅಂತಲೂ ಕೂಡ ಇನ್ಫಾರ್ಮ್ ಮಾಡಿರ್ತಾಳೆ. ಮನೆಗೆ ಹೋಗೋದಕ್ಕೆ ಒಂದು ಸ್ವಲ್ಪ ದೂರ ಇದೆ ಅನ್ನುವ ಸಂದರ್ಭದಲ್ಲಿ ಆ ಹೆಣ್ಮಗಳು ಇದೇ ರಸ್ತೆಯಲ್ಲಿ ಬರುವಾಗ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಂತ ಕಾರಣಕ್ಕಾಗಿ ಆಕೆ ಸಾವನ್ನಪ್ತಾಳೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾ ಆಕ್ಟಿವ್ ಆಗಿದ್ದಂತಹ, ತುಂಬಾ ಉತ್ಸಾಹ ಭರಿತವಾಗಿದ್ದಂತಹ, ಸಾಕಷ್ಟು ಮಂದಿಗೆ ಡ್ಯಾನ್ಸ್ ಅನ್ನ ಕಲಿಸ್ತಾ ಇದ್ದಂತಹ, ಡ್ಯಾನ್ಸ್ ನಲ್ಲೇ ಭವಿಷ್ಯವನ್ನ ಕಟ್ಕೊಳ್ಬೇಕು ಅಂತ ಕನಸನ್ನ ಕಾಣ್ತಿದ್ದಂತಹ ಹೆಣ್ಮಗಳು. ಇನ್ಸ್ಟಾಗ್ರಾಮ್ ನಲ್ಲಿ ಆಕೆಯ ಒಂದಷ್ಟು ವಿಡಿಯೋಗಳನ್ನು ನೋಡ್ತಾ ಇದ್ರೆ ಎಂತವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ಲು ಆಕೆ, ಅಷ್ಟು ಉತ್ಸಾಹ ಭರಿತವಾಗಿದ್ದಂತ ಹೆಣ್ಣುಮಗಳು. ಈಗ ಇಲ್ಲಿನ ಬೇಜವಾಬ್ದಾರಿತನವನ್ನು ನಾವು ಇಲ್ಲಿ ಗಮನಿಸ್ತಾ ಹೋಗೋಣ. ಮುಂದ್ಗಡೆ ಏನ್ ಮಾಡ್ತಾರೆ, ಸಾಧಾರಣವಾಗಿ ಜನನಿಬಿಡ ಪ್ರದೇಶ ಅಂದಾಗ ಅಥವಾ ಜನ ಓಡಾಡುವ ಪ್ರದೇಶದಲ್ಲಿ ಇಂತಹ ಬಿಲ್ಡಿಂಗ್ ಇದ್ದಾಗ ಆ ರೀತಿಯಾಗಿ ಸೆಂಟ್ರಿಂಗ್ಗೆ ಮರದ ಕೊಂಬೆಯನ್ನ ಅಳವಡಿಸಿದಾಗ ಅಲ್ಲಿಗೆ ನೆಟ್ಟನ್ನ ಅಳವಡಿಸಬೇಕಾಗತ್ತೆ, ಅಥವಾ ಅಟ್ಲೀಸ್ಟ್ ಟಾರ್ಪಲ್ನ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಯಾವ ಕಾರಣಕ್ಕಾಗಿ? ಮೇಲಿಂದ ಕೆಳಗಡೆ ಬೀಳಬಾರ್ದು ಎನ್ನುವ ಕಾರಣಕ್ಕಾಗಿ. ಆದ್ರೆ BBMP ಅಧಿಕಾರಿಗಳು ಯಾವುದೇ ನೆಟ್ಟನ್ನ ಹಾಕದೇ ಇರುವಲ್ಲಿ ಸುಮ್ಮನೆ ಕಣ್ಮುಚ್ಕೊಂಡು ಹೇಗೆ ಕೂತ್ಕೊಂಡಿದ್ರು ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇದ್ರಿ, ಯಾವುದೇ ನೆಟ್ಟು ಇಲ್ಲ, ಯಾವುದೇ ಟಾರ್ಪಲ್ ಕೂಡ ಇಲ್ಲ, ಕೇವಲ ಒಂದು ಮರದ ಕೊಂಬೆ ಅಲ್ಲ. ಈಗ ನೋಡ್ತಾ ಇದ್ರಲ್ಲ, ಒಂದು 20-30 ಮರದ ಕೊಂಬೆ ಇದೆ. ಯಾವಾಗ ಯಾವ ಮರದ ಕೊಂಬೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೆಳಗಡೆ ಬೀಳಬಹುದು ಎನ್ನುವಂತ ಸ್ಥಿತಿ ಇದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗ ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಓರ್ವ ಹೆಣ್ಣು ಮಗಳ ಪ್ರಾಣ ಹೊರಟೋಗ್ಬಿಟ್ಟಿದೆ, ಇನ್ನೊಂದು 10 ಜನರ ಪ್ರಾಣ ಹೋಗ್ಲಿ ಎನ್ನುವ ರೀತಿಯಲ್ಲಿ ಇದ್ದಾರೋ ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಇನ್ನು ಸಂಬಂಧಿಕರು ಕೂಡ ಈಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಇಲ್ಲಿಯವರೆಗೂ ಕೂಡ ಓನರ್ ಯಾರು ಎನ್ನುವಂತ ಮಾಹಿತಿ ನಮಗೆ ಸಿಕ್ಕಿಲ್ಲ.
ಓನರ್ ಅಟ್ಲೀಸ್ಟ್ ಬಂದು ಒಂದು ಕಂಡೋಲೆನ್ಸ್ ಹೇಳುವಂತ ಕೆಲಸ ಆಗ್ಲಿ ಅಂಥದ್ದನ್ನು ಕೂಡ ಮಾಡಿಲ್ಲ. ಜೊತೆಗೆ ಇಲ್ಲಿಯವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರ ಅರೆಸ್ಟ್ ಕೂಡ ಆಗಿಲ್ಲ. ಇದು ಸಂಬಂಧಿಕರ ಆಕ್ರೋಶದ ಮಾತು, ಇದು ವಾಸ್ತವ ಕೂಡ ಹೌದು. ಯೋಚನೆ ಮಾಡಿ, ಇದೇ ಜಾಗದಲ್ಲಿ ಯಾರೋ ಸೆಲೆಬ್ರಿಟಿಗಳ ಮಕ್ಕಳಿದ್ದಿದ್ರೆ, ಯಾರದ್ದೋ ರಾಜಕಾರಣಿಗಳ ಮಕ್ಕಳಿದ್ದಿದ್ರೆ, ಅಥವಾ ಇನ್ಯಾರದ್ದೋ ಶ್ರೀಮಂತರು ಉದ್ಯಮಿಗಳ ಮಕ್ಕಳಿದ್ದಿದ್ರೆ ಹೀಗಾಗ್ತಿತ್ತ? ಇಲ್ಲ. ಇಷ್ಟೊತ್ತಿಗಾಗಲೇ ಏನೇನು ಆಕ್ಷನ್ ಅನ್ನ ತಗೊಳ್ಬೇಕಿತ್ತು ಅದೆಲ್ಲವೂ ಕೂಡ ಆಗಿ ಹೋಗ್ತಿತ್ತು. ತರಾತುರಿಯಲ್ಲಿ ಏನೇನು ಕಾನೂನು ಪ್ರಕ್ರಿಯೆ ಸಾಗಬೇಕಿತ್ತು ಎಲ್ಲವೂ ಕೂಡ ಸಾಗ್ತಾ ಇತ್ತು. ಆದ್ರೆ ಇಲ್ಲಿವರೆಗೆ ಕೇವಲ FIR ದಾಖಲಾಗಿದ್ದು ಬಿಟ್ರೆ ಅದರ ಆಚೆಗೆ ಇನ್ನೇನು ಕೂಡ ಆಗಿಲ್ಲ. ಸದ್ಯ FIR ನಲ್ಲಿ ಮಾಲೀಕರನ್ನ ಮೆನ್ಷನ್ ಮಾಡಲಾಗಿದೆ, ಹಾಗೆ ಗುತ್ತಿಗೆದಾರರನ್ನು ಕೂಡ ಮೆನ್ಷನ್ ಮಾಡಲಾಗಿದೆ, ಹಾಗೆ BBMP ಅಧಿಕಾರಿಗಳು, ಇವರೆಷ್ಟು ಜನರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೊಣೆ ಆಗ್ತಾರೆ. ಒಂಥರ ಆತಂಕ ಆಗುತ್ತೆ ಬೆಂಗಳೂರಲ್ಲಿ ಹೇಗೆ ಓಡಾಡ್ಬೇಕ್ರಿ ಅಂತ ಹೇಳಿ. ಚರಂಡಿ ಇದ್ದಾಗ ಅದ್ರ ಸ್ಲ್ಯಾಬ್ ಹಾಕಿರ್ತಾರಲ್ಲ ಫುಟ್ಪಾತ್ ಅಲ್ಲಿ ಓಡಾಡ್ತಿದೀವಿ ಅಂದ್ರೆ ಸ್ಲ್ಯಾಬ್ ಕುಸ್ತು ಬೀಳುತ್ತೆ, ರಸ್ತೆಯಲ್ಲಿ ಓಡಾಡ್ತೀವಿ ಅಂದ್ರೆ ಮರದ ಕೊಂಬೆ ತಲೆ ಮೇಲೆ ಬೀಳುತ್ತೆ. ಹೀಗಾಗ್ತಾ ಹೋಗ್ಬಿಟ್ರೆ ಹೇಗೆ? ಕೆಲವೊಂದಷ್ಟು ಜನ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನ್ ಹೇಳ್ತೀರಿ ಘಟನೆಗೆ ಸಂಬಂಧಪಟ್ಟಂಗೆ?
ನಮಸ್ಕಾರ ಸರ್, ನಮಗೆ ಮಾಹಿತಿ ಬಂದಿರೋದೊಂದು ಇಲ್ಲಿ ಬಂದಿದ್ದೀವಿ. ಯಾರೇ ಜೀವ ಆಗಲಿ ಒಂದು ಜೀವನೇ ಅದು, ಜೀವ ಹೋದ್ಮೇಲೆ ಬರಲ್ಲ ಅದು. ಇವಾಗ ನೀವು ಹೇಳ್ದಂಗೆ ಇವಾಗ ರಾಜಕಾರಣಿಗಳು ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆ ಏನೇನೋ ಆಗ್ಬಿಡೋದು. ಯಾಕಂದ್ರೆ ಅವ್ರು ಬಡವರು ಅಲ್ವಾ, ಬಡವರು ಅಂದಮೇಲೆ ಏನೋ ಒಂದು ಕೇರ್ಲೆಸ್ ಆಗಿರ್ತಾರೆ. ಸರ್ಕಾರ ಕೂಡ ಆಗಲಿ, ಡಿಪಾರ್ಟ್ಮೆಂಟ್ ಆಗಲಿ, ಮತ್ತು BBMPಗಳಾಗಲಿ, ಯಾರೋ ಪ್ರತಿಯೊಬ್ಬರು ಕೂಡ ಬಡವರು ಮಕ್ಕಳು ಅಂದರೆ ಅವ್ರಿಗೆ ಒಂಥರ ಕೇರ್ಲೆಸ್ ಅವರು. ಅದರಿಂದ ನಾವು ಈ ಮೂಲಕ ಕೇಳ್ಕೋತೇನೆ ಅಂದ್ರೆ ಮಾಧ್ಯಮ ಮೂಲಕ, ಇದು ಯಾರು ಓನರ್, ಈ ಬಿಲ್ಡಿಂಗ್ ಓನರ್ ಯಾರು, ಮತ್ತು ಇಂಜಿನಿಯರ್ ಯಾರು, ಮತ್ತು BBMP ಇವ್ರು ಯಾವ ಥರ ಇದು ಪರ್ಮಿಷನ್ ಕೊಟ್ಟಿದ್ದಾರೆ, ಈ ಥರ ಒಂದು ತಾರ್ಪಲ್ ಇಲ್ದೇನೆ, ಒಂದು ಸಾರ್ವೆ ಇಲ್ದೇನೆ ಇನ್ನೂ ಬೇಕಾದಷ್ಟು ಜನಕ್ಕೆ ಆಗ್ಬೋದು ಇದು. ಇವಾಗ ಒಂದು ಮಗುಗಾಗಿದ್ದರಿಂದ ಇನ್ನೂ ಬೇರೆಯವ್ರು ಕೂಡ ಆಗ್ಬೋದು ಆ ಪರಿಸ್ಥಿತಿಯಲ್ಲಿ ಇದು ನೋಡಿದ್ರೆ. ಅದರಿಂದ ಇದು ಇವಾಗಲೇನೆ ಇದು ನಾನು ನಿಲ್ಲಿಸ್ಬೇಕು. ಮತ್ತು ಇದು ಸಾರ್ವೆ ಮತ್ತು ತಾರ್ಪಲ್ ಕಟ್ಕೊಂಡು ಇದನ್ನ ರೆಡಿ ಮಾಡ್ಬೇಕು. ಮತ್ತು ಇದು ಯಾರು ಹೊಣೆಯಿಂದ ಅವ್ರು ಅರೆಸ್ಟ್ ಮಾಡ್ಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ ಸರ್.
ಅಲ್ಲ ಸರ್, ಈಗ ನಿಮ್ಗೆ ಜೀವನದ ಎಕ್ಸ್ಪೀರಿಯನ್ಸ್ ಬಹಳ ಇದೆ, ಆ ಕಾರಣಕ್ಕೆ ನಾನು ಕೇಳ್ತಿದ್ದೀನಿ. ಬೇಸಿಕ್ ಅಲ್ವಾ ಸರ್ ಅದು?
ಹೌದು, ಹೌದು, ಹೌದು.
ಅಲ್ಲಿ ನೆಟ್ ಹಾಕಬೇಕು, ಟಾರ್ಪಲ್ ಹಾಕ್ಬೇಕು ಅಂತ ಹೇಳಿ ಈಗ ಏನ್
ಮೋಸ್ಟ್ಲಿ ಸಾರ್ವೆ ಹಾಕ್ಬಿಟ್ಟೆ ತಾರ್ಪಲ್ ಹಾಕ್ಬಿಟ್ಟೆ ಕಟ್ಬೇಕದು. ಈ ತರ ಒಂದು ನಾನು ಎಲ್ಲೂ ನೋಡಿಲ್ಲ. ಎಲ್ಲ ಕಡೆನೂ ತಾರ್ಪಲ್ ಹಾಕೊಂಡು ಮತ್ತೆ ಅದನ್ನ ಸಾರ್ವೆ ಹಾಕೊಂಡು ಕಟ್ಟಿರೋದನ್ನ ನೋಡಿದ್ದೀನಿ. ಈ ಬಿಲ್ಡಿಂಗ್ ನೋಡಿದ್ರೆ ಯಾವ್ದೋ ಒಂದು ಸಾರ್ವೆ ಇಲ್ಲ, ಮತ್ತೆ ಅದಕ್ಕೊಂದು ತಾರ್ಪಲ್ ಇಲ್ಲ, ಯಾವ್ದೋ ಒಂದು ಸೇಫ್ಟಿಕ್ ಇಲ್ಲ. ಇನ್ನ ಯಾರ ಜೀವನ ಹೋಗ್ಬೋದು ಇದೇ ಈ ಹೆಣ್ಮಕ್ಳು ಹೋದ್ಮೇಲೆ ಇನ್ನೂ ಯಾರ ಬೀಳ್ಬೋದು, ಆ ಥರ ಕಂಡೀಷನ್ ಅಲ್ಲಿ ಇದೆ ಇದು. ಈ ಕೂಡಲೇ ಸರ್ಕಾರ ಎತ್ತಳಿಸ್ಕೋಬೇಕು. ಮತ್ತೆ ಈ ಸಂಬಂಧಪಟ್ಟ ಇಲ್ಲಿ MLA councillor ಯಾರಿದ್ದಾರೆ ಈ ಕೂಡಲೇ ಬರ್ಬೇಕು, ಇದನ್ನ ಎಂಕ್ವೈರಿ ಮಾಡ್ಬೇಕು ಸರ್.
ಅಲ್ಲ, ನಾನೀಗ ನಿಂತು ಒಂದು 10 ನಿಮಿಷ ಆಯ್ತು, ಈಗ ನೋಡ್ತಾ ಇದ್ದೆ ಒಂದು 50-100 ವೆಹಿಕಲ್ ಹೋದ್ವು. ಅಂದ್ರೆ ಅಷ್ಟು ಜನ ಓಡಾಡೋ ಪ್ಲೇಸ್ ನೋಡಿ, ಈಗಲೂ ಜನ ಓಡಾಡ್ತಾನೆ ಇದ್ದಾರೆ.
ಹೌದು ಹೌದು, ಅದೇ ಇವಾಗ ಹೆಣ್ಮಕ್ಳಿಗೆ ಆಯ್ತಲ್ಲ ಅದೇ ಕತೆ ಅವ್ರಿಗೂ.
ಬಿದ್ರೆ ಏನ್ ಕತೆ?
ಅದರಿಂದ ನಾವೇನ್ ಮಾಡೋದು, ಮುನ್ನೊಬ್ರಿಗೆ ಯಾರಿಗೂ ಆಗ್ಬಾರ್ದು. ಇದು ಕೂಡಲೇ ಸಂಬಂಧಪಟ್ಟ ಯಾರು ಲೈಸೆನ್ಸ್ ಕೊಟ್ಟಿದ್ದಾರೆ, ಯಾರು ಈ ಬಿಲ್ಡಿಂಗ್ ಮಾಲೀಕ ಯಾರು, ಇಂಜಿನಿಯರ್, ಅವ್ರ ಕೂಡಲೇ ಅವ್ರನ್ನ ಕರೆದು ಏನು ಈ ಹೆಣ್ಮಕ್ಳಿಗೆ ಏನು ಅನ್ಯಾಯ ಆಗಿದೋ ಅವ್ರಿಗೆ ನ್ಯಾಯ ಇಸ್ಕೊಡ್ಬೇಕು ಸರ್ ಈ ಕಡೆ ನಿಮ್ಮ ಕಡೆಯಿಂದ.
ಓಕೆ ಸರ್, ನೀವೇನ್ ಹೇಳ್ತೀರಿ, ಮಾತಾಡ್ತೀರಾ?
There safety measures has to be taken care here, irrespective of the things whatever happens in the authorities or whatever it is. But a life is a life, whereas lost is a lost.
ಹೌದು.
This, my sincere request to the authorities to come and take care of the safety measures.
Okay Okay ಈಗ ಪರಿಹಾರದ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ.
Yes, yeah.
ಪರಿಹಾರ ಕೊಡಬಹುದು, ಒಂದಷ್ಟು ದುಡ್ಡು ಕೊಡಬಹುದು, ಏನೇ ಮಾಡಬಹುದು, ಆದ್ರೆ ಹೋದಂತ ಪ್ರಾಣವನ್ನ ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ. ಸಾಧಾರಣವಾಗಿ ತುಂಬಾ ಕ್ರೈಮ್ಗಳಲ್ಲಿ ಏನಾಗ್ಬಿಡುತ್ತೆ, ಇಂಥ ಬೇಜವಾಬ್ದಾರಿತನ ಅಥವಾ ನಿರ್ಲಕ್ಷ್ಯದಿಂದ ಯಾರ್ದಾರು ಪ್ರಾಣ ಹೋದಾಗ ಪರಿಹಾರ ಕೊಟ್ಟು ಕೈ ತೊಳ್ಕೊಂಡು ಬಿಡ್ತಾರೆ. ಪರಿಹಾರ ಕೊಟ್ಟ ಮಾತ್ರಕ್ಕೆ ಎಲ್ಲವೂ ಆಯ್ತು ಅಂತಲ್ಲ. ನಾನು ಯಾರ್ದೋ ಕೊಲೆ ಮಾಡಿಬಿಟ್ಟು ನಾನು ದುಡ್ಡು ಕೊಟ್ಬಿಡ್ತೀನಿ ಅವ್ರ ಫ್ಯಾಮಿಲಿಗೆ ಅಂದ್ಬಿಟ್ರೆ ಅದು ಸರಿ ಅಲ್ಲ. ಹೀಗಾಗಿ ಇದು ಯಾರಿದ್ದಾರೆ ಬೇಜವಾಬ್ದಾರಿತನ ಅಥವಾ ನಿರ್ಲಕ್ಷ್ಯತನವನ್ನು ಯಾರು ತೋರಿದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ಆಗ್ಲೇಬೇಕಾಗತ್ತೆ. ಆಗ ಇನ್ನೊಂದಷ್ಟು ಜನ ಎಚ್ಚೆತ್ಕೊಳ್ತಾರೆ. ಇಂಥ ಈ ರೀತಿಯ ಬೇಜವಾಬ್ದಾರಿತನ ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡ್ತಾರೆ. ಅಂದ್ರೆ ಬಹಳ ಬೇಸರದ ವಿಚಾರ ಏನಪ್ಪಾ ಅಂದ್ರೆ, ಸಾಧಾರಣವಾಗಿ ನಾನು ತುಂಬಾ ಕ್ರೈಮ್ ಸ್ಪಾಟ್ಗಳಿಗೆ ಹೋಗಿದ್ದೇನೆ. ಕ್ರೈಮ್ ಸ್ಪಾಟ್ ಅನ್ನ ಗುರುತಿಸ್ತಾರೆ, ಬ್ಯಾರಿಕೇಡ್ ಅನ್ನ ಹಾಕ್ತಾರೆ, ಅಲ್ಲಿ ಕಂಪ್ಲೀಟ್ ಆಗಿ ಟೇಪ್ ಹಾಕಿ ಇದ್ ಮಾಡ್ತಾರೆ, ತಕ್ಷಣವೇ ಸ್ಥಳ ಮಹಜರು ಅಂತದೆಲ್ಲವೂ ಕೂಡ ಆಗತ್ತೆ. ಈಗ ಸಂಬಂಧಿಕರು ಅಥವಾ ಪೋಷಕರು ಹೇಳ್ತಾರೋ ಇಲ್ಲಿವರೆಗೂ ಕೂಡ ಯಾವುದೇ ಸ್ಥಳ ಮಹಜರಾಗಿಲ್ಲ, ಜೊತೆಗೆ ಯಾವುದೇ ಕ್ರೈಮ್ ಸ್ಪಾಟ್ ಅನ್ನ ಗುರುತಿಸಿದ ಹಾಗೆಯೂ ಕೂಡ ಕಾಣಿಸ್ತಾ ಇಲ್ಲ. ಇಲ್ಲಿ ಬ್ಯಾರಿಕೇಡ್ ಆಗ್ಲಿ ಎಲ್ಲವೂ ಕೂಡ ಹಾಗೆ ಇದೆ. ಹಾಗೆ ಗಮನಿಸ್ತಾ ಇದ್ದೀರಿ, ಆ ಕಂಬ ಬಿದ್ದಿತ್ತಲ್ಲ ಮರದ ತುಂಡು, ಆ ಮರದ ತುಂಡು ಕೂಡ ಇಲ್ಲೇ ಇದೆ. ಆ ಹೆಣ್ಮಗಳ ಕೂದಲನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ, ಅದು ಕೂಡ ರಸ್ತೆಯಲ್ಲೇ ಬಿದ್ದಿದೆ, ಹಾಗೆ ಬಿದ್ದಿದೆ. ಯಾವ ಸ್ಥಳ ಮಹಜರು ಕೂಡ ಆದ ಹಾಗೆ ಕಾಣಿಸ್ತಾ ಇಲ್ಲ. ಯಾಕೆ ಈ ಬೇಜವಾಬ್ದಾರಿತನ, ಯಾಕೆ ಈ ನಿರ್ಲಕ್ಷ್ಯ, ಒಂದು ಅರ್ಥ ಆಗ್ತಿಲ್ಲ. ಬಡವ್ರ ಜೀವ, ಸಾಮಾನ್ಯರ ಜೀವ, ಹೋದ್ರು ಹೋಗ್ಲಿ ನಮ್ಗೇನು ಎನ್ನುವಂತ ಮನಸ್ಥಿತಿ ಇದ್ದಂಗೆ ಕಾಣಿಸ್ತಾ ಇದೆ. ಇನ್ನೊಂದಷ್ಟು ಸ್ಥಳೀಯರನ್ನ ಮಾತಾಡ್ಸೋಣ. ಏನ್ ಹೇಳ್ತೀರಿ ಸರ್?
ಸರ್, ಇದೇನಂದ್ರೆ ಬೇಸಿಕ್ಕು AE ಆಗಲಿ AW ಆಗಲಿ ಬಂದು ಇನ್ಸ್ಪೆಕ್ಷನ್ ಮಾಡಬೇಕು. ಏನು ಇವಾಗ ಪರ್ಮಿಷನ್ ಕೊಟ್ಬಿಟ್ಟೆ ಆರಾಮಾಗಿ ಏನಿಲ್ಲ ಅಂತಲ್ಲ. ಪಬ್ಲಿಕ್ ಪ್ಲೇಸ್ ಸರ್, ಪಬ್ಲಿಕ್ ಓಡಾಡೋ ಜಾಗ, ಪಬ್ಲಿಕ್ ಇರೋ ಜಾಗದಲ್ಲಿ ಇದೆಲ್ಲ ಹಾಕೊಂಡು ಇವ್ರದ್ದೇನೋ ರಾಜಭಾರ ಕಾಸು ಕೊಟ್ಟರೆ ಏನು ಬೇಕಾ ಮಾಡ್ಕೊಬೋದು ಅಂತ ಒಂದು ದುರಾಂಕಾರದಲ್ಲಿ ಅಲಿತಾವ್ರೆ. ಈ ಮಗು ಹೋಗಿ ಜೀವದ ಕಾರಣ ಕೆಲಸ ಮಾಡ್ತಿದ್ದಾರಲ್ಲ, ಅಟ್ಲೀಸ್ಟ್ ಒಂದು ಫೆನ್ಸ್ ಹಾಕ್ಬೇಕು. 2 2 ಅಡಿನಿಲ್ಲ ಸರ್. ಇವಾಗ ನಾನು ಇತ್ಕೊಂಡಿದ್ದೀನಿ, ನೀವು ಮಾತಾಡ್ತೀರಾ, ಮ್ಯಾರೇಜ್ ಬೀಳುತ್ತದೆ ಯಾವ ಗ್ಯಾರಂಟಿಯಲ್ಲಿ?
ಇಬ್ರು ಬೀಳ್ಬೋದು.
ಸೊ ಇದೆಲ್ಲ AE AW ಅಂತ ಬೇಜವಾಬ್ದಾರಿಯಿಂದ ಈಗ ಕಾಮಗಾರಿಕೆ ನಡೀತಾ ಐತೆ. ಅದು ಫಸ್ಟ್ ಇನ್ಸ್ಪೆಕ್ಷನ್ ಮಾಡಿ ಆ ಮಗುಗೆ ನ್ಯಾಯ ಕೊಡಿಸ್ಬೇಕು
ಅಲ್ಲ, ಈಗ ನೀವು ಅಲ್ಲಿ ನೀವು ನೋಡಿ ಒಂದ್ಸರ್ತಿ, ಅಲ್ಲಿ ಯಾವಾಗ ಬೇಕಾದ್ರೂ ಜಾರು ಬೀಳ್ಬೋದು, ಆ ತರ ಇದೆ ಅದು.
ಸರ್. ಇವಾಗಿರೋ ಮಳೆ ಕಾಲದ, ಇವಾಗಿರೋ ಗಾಳಿಗೆ, ಮಳೆ ಬರೋ ಇದು ಗಾಳಿಗೆ ಅಟ್ಲೀಸ್ಟ್ ಇವಾಗ 2 ಬೀಚಲ್ಲಿ ಬೇಕಾದ್ರೆ ಬೀಳ್ಬೋದು ಅಲ್ವಾ? ಆ ಥರ ಈ ಪಬ್ಲಿಕ್ ಅಕ್ಕಪಕ್ಕದಲ್ಲಿ ಎಷ್ಟು ಭಯ ಪಟ್ಕೊಂಡು ಜೀವನ ಮಾಡ್ಬೋದು ಹೇಳಿ? ಇವರಿಂದ.
ಅಕ್ಕಪಕ್ಕದವರೆಲ್ಲ ಕಂಪ್ಲೇಂಟ್ ಮಾಡಿದಾರಂತೆ, ಅಕ್ಕಪಕ್ಕದವರೆಲ್ಲ.
Already complaints have been lodged.
ಅವರು ಏನು ಕ್ರಮನೇ ತಗೊಂಡಿಲ್ವಂತೆ ಓನರು. ಏನ್ ಮಾಡೋದು ಅವರು? ಎಷ್ಟೊತ್ತು ಅಪಾರ್ಟ್ಮೆಂಟ್ ಅವರು ಹೇಳಿದ್ರಂತೆ, ಬಂದು ಕಂಪ್ಲೇಂಟ್ ಮಾಡಿದೀವಿ ನೋಡ್ರಿ ಈ ತರ ಹಿಂಗಿದೆ ಅಂತ. ಏನ್ ಮಾಡ್ತೀರಾ? ಆ ಮನೆಯವರು ಹೇಳಿದ್ರಂತೆ, ಕಂಪ್ಲೇಂಟ್ ಮಾಡಿದ್ದೀವಿ, ಇಷ್ಟೆಲ್ಲ ಪಬ್ಲಿಕ್ ಓಡಾಡ್ತಾರೆ, ಪಬ್ಲಿಕ್ಗೆ ಏನಾದ್ರು ತೊಂದರೆ ಆದ್ರೆ ಏನ್ ಮಾಡ್ತೀರಾ ನೀವು ಅಂತ ಅವರು ಕೇಳಿದಾರಂತೆ. ಅದು ಏನು ಒಂದು ಜವಾಬ್ದಾರಿನೇ ಇಲ್ಲದೆ ಏನೋ ಒಂದು ಈ ತರ ಮಾಡ್ಕೊಂಡು.
ಬೇಜವಾಬ್ದಾರಿತನ ಏನೇ ಇದು ನನ್ಗೆ ಗೊತ್ತಿರೋ ಇದು ಬೇಸಿಕ್, ನನ್ಗೆ ಗೊತ್ತಿರೋ my knowledge ಪ್ರಕಾರ ಏನಂದರೆ ಇದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಏನೋ ಸಪೋರ್ಟ್ ಇರೋಕ್ಕೆ. ನೋಡಿ, ಪಬ್ಲಿಕ್ ಪ್ಲೇಸು, ಅದು ಪಬ್ಲಿಕ್ ಪ್ಲೇಸ್, ಇದು ಪಬ್ಲಿಕ್ ಪ್ಲೇಸ್, ಓಡಾಡೋಕೆ ಜಾಗ ಇಲ್ಲ, ಬರ್ರೇ ಸೆಂಟ್ರಲ್ಲೇ ಬರಬೇಕು ಪಬ್ಲಿಕ್, ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ. ಇದು ಯಾವಾಗ ಬೀಳುತ್ತೆ ಅಂತ ಗೊತ್ತಾಗಿಲ್ಲ. ಇದು ತುಂಬ ಡೇಂಜರ್ ಆಗಿದೆ. ಸೊ ಇದಕ್ಕೋಸ್ಕರ ಆ ಮಗುಗೋಸ್ಕರ ಏನೋ ಮಾತಾಡಿ ಏನೋ ನ್ಯಾಯ ಕೊಡಿಸ್ಬೇಕು.
In fact, video share ಮಾಡಿದ್ ನಾವೇ.
ಮಗುದ ಮೇಲಿಂದ ಬೀಳುತ್ತಲ್ಲ, ನಮ್ಮ I work in that hotel.
Okay.
ಅಲ್ಲಿ ವಿಡಿಯೋ ಕ್ಯಾಮ್ರಾ ನಮ್ಮ ಹುಡುಗ ನಿಂತಿದ್ದಾರೆ ನೋಡಿ ಮೇಲೆ, ಅಲ್ಲಿಂದ ಕವರ್ ಆಗಿರೋ ವಿಡಿಯೋದಲ್ಲಿರೋ ಕವರೇಜ್ ಕೊಟ್ಟಿದ್ದು ನಾನು, ನಾವೇ ಕೊಟ್ಟಿದ್ದು.
CC camera. Okay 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 ಬಂಧುಗಳೇ, ಈಗ ಒಂದು ಪ್ರಾಣ ಹೋಗಿದೆ, ಇನ್ನಾದರೂ ಬೇರೆಯವರ ಪ್ರಾಣ ಉಳಿಸುವಂತ ಕೆಲಸವನ್ನ ಇಲ್ಲಿ ಮಾಡಬೇಕು. ತಕ್ಷಣಕ್ಕೆ ನೆಟ್ ಅಳವಡಿಸೋದು ಅಥವಾ ಟಾರ್ಪಲ್ ಅನ್ನ ಹಾಕೋದು ಅಥವಾ ಏನು ಕ್ರಮ ತಗೊಳ್ಬೇಕು ಅದನ್ನ ತಗೊಳ್ಬೇಕು. ಇಲ್ಲ ಅಂತಾದ್ರೆ ಈಗ ಒಂದು ಪ್ರಾಣ ಹೋಗಿದೆ, ಇನ್ನದೆಷ್ಟು ಪ್ರಾಣ ಹೋಗುತ್ತೆ ಅಂತಲೂ ಕೂಡ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಷ್ಟು ಬೇಗ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಆಗ್ಲೇಬೇಕು. ಕೇವಲ ಪರಿಹಾರ ಮತ್ತೊಂದು ಮಗದೊಂದು ಅಷ್ಟು ಮಾಡಿದ್ರೆ ಸಾಲದು. ಯಾರಿಂದ ಎಡವಟ್ಟಾಗಿದೆ, ಯಾರ ಬೇಜವಾಬ್ದಾರಿತನ ಇದೆ, ಯಾರ ನಿರ್ಲಕ್ಷ್ಯತನ ಇದೆ, ಅವರ ವಿರುದ್ಧ ಕ್ರಮ ಆಗ್ಲೇಬೇಕಾಗತ್ತೆ. ಇನ್ನೊಂದಷ್ಟು ಸ್ಥಳೀಯರನ್ನ ಮಾತಾಡಿಸುವ ಪ್ರಯತ್ನ ಮಾಡ್ತೀನಿ, ಅಕ್ಕಪಕ್ಕದವರು, ನೋಡೋಣ ಇನ್ನೊಂದಷ್ಟು ಮಾಹಿತಿ ಸಿಗತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲ ಅಂತ ಆದ್ರೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗೋದು ಡೌಟ್ ಅಂತ ಕಾಣುತ್ತೆ. ನೋಡಿ, ಇನ್ನೊಬ್ರು ಇದ್ದಾರೆ ಹಿರಿಯರು. ಸರ್ ಮಾತಾಡ್ತೀರಾ? ಏನು ಗೊತ್ತಾ ಇದು ಏನಾಯ್ತು ಅಂತ?
ನನ್ಗೆ ಗೊತ್ತಿಲ್ಲ, ಇವಾಗ ಊರಿಂದ ಬಂದಿದ್ದು. ನಮ್ಮ ಮನೆಯಲ್ಲಿ ಇರೋದು.
ಓಕೆ, ನೀವು ಇಲ್ಲಿ ಪಕ್ಕದ ಮನೆ ನೀವು?
ಹೌದು, ಫಸ್ಟ್ ಫ್ಲೋರ್.
ಓಕೆ ಓಕೆ. ಏನು ಕಂಪ್ಲೇಂಟ್ ಮಾಡಿದ್ರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ನನಗೇನು ಗೊತ್ತಿಲ್ಲ, ಇವತ್ತೇ ಬಾಂಬಿಂದ ಬಂದಿದ್ದು ಬೆಳಗ್ಗೆ. ನೆನ್ನೆ ಆಯ್ತು ಅಂತ ಹೇಳಿದರು.
ಓಕೆ,
ಅದೇ ಇವನು ಕೇಳ್ತಾ ಇದ್ದೀನಿ ವಾಚ್ಮನ್ಗೆ.
ವಿಚಾರ ಗೊತ್ತಾಗಿ ಬಂದ್ರಿ ಅನ್ಸುತ್ತೆ.
ವಿಚಾರ ಏನು ಗೊತ್ತಿಲ್ಲ ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಹುಡುಗಿ ಸತ್ತೋಯ್ತು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಓಕೆ, ಹಾಂ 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 ಓಕೆ.
ಇದು
ನೀವಿದ್ರಾ ಸರ್ ಇಲ್ಲಿ? ನೀವಿದ್ರಾ ಇದಾ ಇನ್ಸಿಡೆಂಟ್ ಆಗುವಾಗ?
ವಾಚ್ಮನ್
हिंदी बोलता मैं।
ಓ, ಕನ್ನಡ ಬರಲ್ಲ.
ಹಿಂದಿ ಮೇ ಬೋಲೋ, ಬೋಲೋ.
ಹಾಂ, ಹಾಗೆ ಇನ್ನೊಬ್ಬರನ್ನ ಮಾತಾಡಿಸ್ತೀನಿ. ಸರ್ ಬನ್ನಿ. ನೀವಿದ್ರಾ ಹೇಗೆ?
ಇಲ್ಲ, ನಿನ್ನೆ ಇಷ್ಟೊತ್ತಿಗೆ ಬೀಳುವಾಗ ನಾನು ಇಲ್ಲಿ ಬಂದೆ.
ಓಕೆ.
ಪಾಪ ಒಂದು ಮೇಲಿಂದ ಬಿದ್ದದ್ದು ನೋಡಿದ್ ನಾನು ನೋಡಿಲ್ಲ.
ಹ್ಮ್
ಇವು ಇಬ್ರು ತಗೊಂಡಿದ್ರು. ಪಾಪ ರಕ್ತ ಫುಲ್ ಇಲ್ಲೆಲ್ಲ ಬ್ಲಡ್ ಇದಾಗೋಗ್ಬಿಟ್ಟಿತ್ತು.
ಹ್ಮ್
ಇಲ್ಲಿಂದ ಕರ್ಕೊಂಡೋಗಿ ನಡ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ನನ್ನ ಗಾಡಿನಲ್ಲೇ ಕರ್ಕೊಂಡೋಗಿ ಲಾಸ್ಟು ಅಲ್ಲಿ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ನನ್ನ ಹೆಗಲ ಮೇಲೆ ಇಟ್ಕೊಂಡು ಇನ್ನೊಬ್ರು ಕೊಂಡಿಸ್ಬಿಟ್ಟು ಹೆಗಲ ಮೇಲೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಸ್ಟ್ರೆಚರಲ್ಲಿ.
ಹ್ಮ್ ಹಾಸ್ಪಿಟಲ್. ಹ್ಮ್ ನೀವು ಕರ್ಕೊಂಡು ಹೋಗಿದ್ದಾ?
ಹೌದೌದು, ನಿನ್ನೆ ಆ ಲಾಸ್ಟಲ್ಲಿ ಬಿಟ್ಬಿಟ್ಟು ನನಗೆ ಕೆಲಸ ಇತ್ತು, ಅದು ಸ್ಟ್ರೆಚರಲ್ಲಿ ಮಲಗಿಸ್ಬಿಟ್ಟು ನಾನು ಹೋದೆ ಅಷ್ಟೇ.
ಓಕೆ ಓಕೆ ಓಕೆ. ನಿಮ್ಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಸರ್.
ಹ್ಯಾಟ್ಸ್ ಆಫ್ ಅಲ್ಲ ಸರ್, ಮಾಡಬೇಕಾಗಿರೋ ಕೆಲಸ ಅದು.
ಅಲ್ಲ, ಯಾಕಂದ್ರೆ ಅಲ್ಲ, ಹೌದು ಹೌದು, ನಮ್ಮಲ್ಲಿ ತುಂಬಾ ಜನ ಆ ಬೇಸಿಕ್ ಕರ್ತವ್ಯ ನಾವು ಮರ್ತು ಬಿಡ್ತೀವಿ. ಏನಾದ್ರೂ ಆದಾಗ ವಿಡಿಯೋ ಫೋಟೋ ಮಾಡ್ಕೊತ ನಿಂತ್ಕೋತೀವಿ. ಬಟ್ ನೀವು ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಲ್ಲ, ಬಟ್ ಉಳ್ಸ್ಕೊಳಕ್ಕಾಗ್ಲಿಲ್ಲ.
ಹಾಂ, ಅದೇ ಅದೇ ಅಷ್ಟೇ, ಉಳ್ಸ್ಕೊಳಕ್ಕಾಗಿಲ್ಲ ಪಾಪ. ಸಣ್ಣ ಚೆನ್ನಾಗಿದ್ರು ಅಂದರೆ ಡ್ಯಾನ್ಸ್ ಕ್ಲಾಸ್ ಹೋಗ್ತಾ ಇದ್ರು ಅಂತ ಇವ್ರು ಹೇಳಿದ್ರು ಅದು.
ಹೌದು ಹೌದು ಹೌದು. ಹ್ಮ್
ಬಟ್ ಆಗಿಲ್ಲ, ಏನು ಅಲ್ಲೇ ಹೊಟ್ಟೋಗಿದ್ರು ಅಂತ ಹೇಳಿದ್ರು, ಬಟ್ ಆಗಲಿಲ್ಲ, ಉಳ್ಸ್ಕೊಳಕ್ಕಾಗಿಲ್ಲ.
ಹ್ಮ್ ಓಕೆ. ನಾರ್ಮಲ್ ಆಗಿ ಈ ರಸ್ತೆಲಿ ಓಡಾಡ್ತಿರ್ತೀರಾ ನೀವು?
ಇಲ್ಲ, ಎಲ್ಲ ಓಡಾಡ್ತಾರೆ, ಬಟ್ ಯಾರು ಗೊತ್ತಾಗುತ್ತೆ ಸರ್ ಅದು ಇಲ್ಲಿ ಅಂತ.
ಇಲ್ಲೇ ಕಾಲೇಜ್ ಇದೆ ಅದು.
ಹ್ಮ್ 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 ಹ್ಮ್
ಡ್ಯಾನ್ಸ್ ಕ್ಲಾಸ್ಗಿಂತ ಹೋಗಿ ಬರ್ತಾ ಇಲ್ಲ ಅಂತ ಹೇಳಿದ್ರು, ಟಿವಿನಲ್ಲಿ ನೋಡಿದೆ ನಾನು ಅದು.
ಓಕೆ ಓಕೆ.
ಸರಿ, ಇಲ್ಲೇ ನಮ್ಮ ಮಿಸಸ್ ತೋರ್ಸೋಣ ಅಂತ ಬಂದೆ, ಸರಿ ನೀವಿದ್ದರು ಅಷ್ಟೇ.
ಹ್ಮ್ ಹ್ಮ್ ಓಕೆ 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 ಬಂಧುಗಳೇ, ಇದು ಆದಷ್ಟು ಬೇಗ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಇದೇ ಪ್ಲೇಸ್ನಲ್ಲಿ ಯಾರಾದರೂ ದೊಡ್ಡವರ ಮಕ್ಕಳಿದ್ರೆ ಇಷ್ಟೊತ್ತಿಗೆ ಇಡೀ ರಾಜ್ಯನೇ ಬೊಬ್ಬೆ ಹೊಡೆಯಕ್ಕೆ ಶುರು ಮಾಡ್ಕೊಂಡ್ಬಿಡ್ತು. ಏನೇನು ಆಗ್ಬೇಕು ಎಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಬಡವರ ಹೆಣ್ಣು ಮಗಳು ಎನ್ನುವಂತ ಕಾರಣಕ್ಕಾಗಿ ಆ ನಿರ್ಲಕ್ಷ್ಯತನ, ಆ ಬೇಜವಾಬ್ದಾರಿತನ ಎಲ್ಲವೂ ಕೂಡ ಈ ಸ್ಪಾಟಲ್ಲಿ ಕಾಣಿಸ್ತಾ ಇದೆ.
ಇಲ್ಲ, ಗೊತ್ತಿಲ್ಲ ನನಗೆ.
ನಮ್ಮ ವ್ಯವಸ್ಥೆ, ನಮ್ಮ ಸಮಾಜ, ನಮ್ಮ ಕಾನೂನು ಎಲ್ಲ ಹೇಗಿದೆ ಅನ್ನೋದು ಇದೊಂದು ಕೇಸ್ನ ಮೂಲಕ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಅವರು ಇವರು ಇಲ್ಲಿ ನಿಂತಿದ್ರಲ್ಲ, ಅಲ್ಲಿ ಯಾರು ಇರ್ಲಿಲ್ಲ ಅಂತೇಳಿ ನಾನು ಅರೇಂಜ್ ಮಾಡಿದೆ ಅಷ್ಟೇ.
ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.